ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಅವಘಡಕ್ಕೆ ಆಹ್ವಾನ ನೀಡ್ತಾ ಇದೆ ಚಿಗರಿ ಬಸ್ ನಿಲ್ದಾಣ. ಹುಬ್ಬಳ್ಳಿಯ ನವನಗರ ಬಳಿ ಇರುವಂತಹ BRTS terminal bus ನಿಲ್ದಾಣದ ಆರಂಭದಿಂದಲೇ ಕೆಟ್ಟು ನಿಂತಿರುವಂತಹ ಲಿಫ್ಟ್ ನಿಲ್ದಾಣದಲ್ಲಿ ಓಡಾಡೋದಕ್ಕೆ ಹರಸಾಹಸ ಪಡಬೇಕಾದಂತ ವ್ಯವಸ್ಥೆ ನಿರ್ಮಾಣ ಆಗಿದೆ. ಮಹಿಳೆಯರು, ಮಕ್ಕಳು, ವಯೋವೃದ್ಧರಿಗಾಗಿ ಲಿಫ್ಟ್ನ ವ್ಯವಸ್ಥೆ ಮಾಡಲಾಗಿದೆ. ಆದ್ರೆ ಇದುವರೆಗೂ ಒಂದು ಬಾರಿಯೂ ಲಿಫ್ಟ್ ಕೆಲಸನೇ ಮಾಡಿಲ್ಲ. ಮತ್ತೊಂದೆಡೆ ಎಲ್ಲೆಂದರಲ್ಲಿ ಬಿದ್ದಿರುವಂತಹ ವಿದ್ಯುತ್ ಕೇಬಲ್ಗಳು, ಸೊ ಅಲ್ಲಿನ ವ್ಯವಸ್ಥೆ ಕಂಪ್ಲೀಟ್ ಆಗಿ ಅವ್ಯವಸ್ಥೆ ಆಗ್ಬಿಟ್ಟಿದೆ. ಅವಘಡಕ್ಕೆ ಆಹ್ವಾನವನ್ನ ನೀಡ್ತಾ ಇದೆ ಈ ಚಿಗರಿ ಬಸ್ ನಿಲ್ದಾಣ. ಹುಬ್ಬಳ್ಳಿಯ ನವನಗರ ಬಳಿ ಇರುವಂತಹ BRTS terminal bus ನಿಲ್ದಾಣದ ಆರಂಭದಿಂದಲೇ ಕೆಟ್ಟು ಹೋಗ್ಬಿಟ್ಟಿದೆ ಲಿಫ್ಟ್. ನಿಲ್ದಾಣದಲ್ಲಿ ಓಡಾಡೋದಕ್ಕೂ ಕೂಡ ಹರಸಾಹಸ ಪಡಬೇಕಾದಂತ ವ್ಯವಸ್ಥೆ ಇದೆ. ಮಹಿಳೆಯರು, ಮಕ್ಕಳು, ವಯೋವೃದ್ಧರಿಗಾಗಿ ಲಿಫ್ಟ್ನ ವ್ಯವಸ್ಥೆ ಮಾಡಿದ್ದಾರೆ. ಬಟ್ ಹೇಳೋದಕ್ಕೆ ಲಿಫ್ಟ್ ಇದೆ ಅಂತ ಅಲ್ಲಿ ಕೆಲಸ ಏನು ಮಾಡ್ತಾ ಇಲ್ಲ ಅದು. ಅದರ ಜೊತೆಗೆ ಇಲ್ಲಿ ಎಲ್ಲಿ ಬೇಕಂದ್ರೆ ಅಲ್ಲಿ ವಿದ್ಯುತ್ ಕೇಬಲ್ಗಳು ಬಿದ್ದಿವೆ, ಅದನ್ನೂ ಕೂಡ ಎತ್ತಿ ಕ್ಲಿಯರ್ ಮಾಡೋರು ಯಾರೂ ಇಲ್ಲ. ಇದರಿಂದ ಜನರಿಗೆ ಕಿರಿಕಿರಿ ಆಗ್ತಾ ಇದೆ, ಸಮಸ್ಯೆ ಆಗ್ತಾ ಇದೆ. ಸಂಬಂಧಪಟ್ಟಂತ ಅಧಿಕಾರಿಗಳು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ಸ್ವಲ್ಪ ಕೆಲಸ ಕಾರ್ಯಗಳನ್ನು ಮಾಡಿಸ್ಬೇಕಾಗಿದೆ.